ಹಾಯ್ ಫ್ರೆಂಡ್ಸ್, ಇಂದು ಮಾತ ನಮ್ಮ ತೋಟದ ಬರಿಟ್ ಉಪ್ಪುನ ಒಂಜಿ ಮಲೆ ಇರುವ ಗಂಜಿ. ಅವು ಈ ಪಂತಿ ಮಾತ ಬೂರ್ದು ನೀರು ಬಂದಾದುಂಡು. ಅಂಚಾದ ಐನ್ ಕ್ಲಿಯರ್ ಮಂತುದು ತಿರ್ತು ಕೊನೊಂದುಲ್ಲೆ. ತಪ್ಪು ಕಡ್ತನ ಮಾತ ಕಂಗ್ ದೈಕು ಅಂತ ನಡಿಯರಾಪುಂಡು, ದಿಡಿಯರಾಪುಂಡು. ಅಂಚಾದ್ ಉಂದು ಐಟೆ ತೂಲೆ, ಅವು ಮಾತ ಕಂಗಿತ್ತೆ ನೀನು ಮಾತ ವೇಸ್ಟ್ ಮಾತ ಕಟ್ತದೆ. ಐಕ್ ಒಂಜಿ ಕೆಲವೇ ಸಮಯ ಕರಿನಾಗ ಒಂಜಿ ಗೊಬ್ಬರ ರೀತಿಯಲ್ಲಿ ಬರ್ಪುಂಡು. ಅಂಚಾದ್ ಬಯ್ಯದ ಪೊರ್ತುಡು ನೀರು ಮಾತ ಕ್ಲೀನ್ ಮಂತುದು ದಿನ ನಮ್ಮ ತೋಟಗು ಅಂತ ಪೋಯೆರೆ ಬಾರಿ ಬಂಗ ಆಪುಂಡು. ಈ ಕೆಲವು ವಿಷ ಜಂತು ವಿಷ ಅಂತ ಐಕ್ ಉಂದು ಉಪ್ಪುಂಡು. ಅಂಚಾದ್ ನೇನು ಐಕ್ ಮಾತ ಕ್ಲೀನ್ ಮಂತುದು ಮಂತೊಂದುಲ್ಲೆ. ಅಪಗ ಪೋಯೆರೆ ಕ್ಲಿಯರ್ ಆಪುಂಡು. ಅಂಚ ಉಂದು. ಹಾಯ್.
ದಾದೆ.